ಪೂರಕ್ಲೆಲ ಸೊಲ್ಮೆಲು ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ತುಂಬ ಬೇಗ ಆಪಿನ ಅಂಚನೆ ರುಚಿಯಾಯಿನ Chicken Soup ಮಲ್ಪುಗ. ಐಕೆ ಯಾನೊಂಜಿ ಕುಕ್ಕರ್ಗ್ ರಡ್ಡ್ ಚಮಚದಾತ್ ಬೊಲ್ನೈ ಪಾಡೊಂದುಲ್ಲೆ. ಕಡೆ ಮುಟ ನಿಕ್ಲು ಸ್ಕಿಪ್ ಮಲ್ಪಂದೆ ತುಲೆ. ಈ ವಿಡಿಯೋ ನಿಕ್ಲೆಗ್ ಇಷ್ಟಾಂಡ, ಈ ಸೂಪು ಇಷ್ಟಾಂಡ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ಅಂಚನೆ ಸೋಷಿಯಲ್ ಮೀಡಿಯಾಡ್ ಶೇರ್ ಮಲ್ತು ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪಲೆ. ಐಕಿತೆ ಒಂಜಿ ಪಲಾವ್ ಎಲೆ ಪಾಡೊಂದುಲ್ಲೆ. ಅಂಚನೆ ತುಲೆ ಒಂದು ಮೊಗ್ಗು ಉಂದೇನು ಒಂಜಿ ಅರ್ಧ ತುಂಡು ಪಾಡಿಯೆ. ಬೊಕ ಎಡ್ಡೆ ಮುಂಚಿ ಕಾಲು ಚಮಚ, ಒಂಜಿ ಐ ನಾಲೈನ್ ಲವಂಗ, ಒಂಜಿ ಏಲಕ್ಕಿ, ರಡ್ಡ್ ತುಂಡು ಚಕ್ಕೆ, ಬೊಕ ಒಂಜಿ ಕಾಲು ಚಮಚದತ್ತು ಬಡೆ ಸೊಪ್ಪು. ಒಂದು ಈತ್ ಪಾಡ್ದು ನಮ್ಮ ಒಗ್ಗರಣೆ ರೆಡಿ ಮಲ್ತೊನ್ಗ. ಚೂರು ಘಮ ಬರೊಡು. ಒಂದು ಚೂರು ಘಮ ಬತ್ತಿಗಿನ ಒಂಜಿ ನೀರುಳ್ಳಿನ ತುಲೆ ಸಣ್ಣ ಮುರ್ದೆ, ಆಯ್ನಾತ್ ಸಣ್ಣ ಮುರ್ದು ಪಾಡ್ಲೆ. ಉಂದೆಲ್ಲ ನಮ್ಮ ಚೂರು ಪೊತ್ಪುಗ ಆ ಬೊಲ್ನೆ ದೊಟ್ಟು. ಐಕಿತ್ತೆ ಒಂಜಿ ಚಮಚದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಪಾಡಿ. ಆ ವಿಡಿಯೋ ಚೂರು ಸ್ಕಿಪ್ ಆಂಡ್ ಅಂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ಕಿಪ್ ಮಲ್ಪೊಡ್ಚೆ. ಬೊಕ್ಕ ಕಾಲು ಕೆ ಜಿ ಕೋರಿ ಲುಂಬುದು ಪಾಡ್ಯ, ಚೂರು ಮಂಜಲ್ದ ಪುಡಿ ಕಾಲು ಚಮಚ. ಅವೇನು ಶೋಕು ಒಂಜಿ ರಡ್ಡ್ ನಿಮಿಷ ಇಂಚನೆ ಫ್ರೈ ಮಲ್ಪುಗ. ಆಕಿನ ನಮ್ಮ ಉಪ್ಪು ಉಪ್ಪು ನಿಕ್ಲ ಅನುಸಾರ ಪಾಡ್ಲೆ. ಅಂಚನೆ ಒಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರು ಪುದೀನ ಸೊಪ್ಪು ಸಣ್ಣ ಮುರಿದು ಪಾಡೋಡು, ಮಸ್ತ್ ಸಣ್ಣ ಮೂರೊಡು ಪಾಡ್ದು ಒಂದೆಲ್ಲ ಒಂಜಿ ರಡ್ಡ್ ನಿಮಿಷ ನಮ್ಮ ಶೋಕು ಫ್ರೈ ಮಲ್ಪುಗ. ಇತ್ತೆ ತುಲೆ ಒಂದೆನ್ ಫ್ರೈ ಮಲ್ತದ ಆಂಡ್ ರಡ್ಡ್ ನಿಮಿಷ. ಇತ್ತೆ ನಾಲ್ ಲೋಟೆ ಮಲ್ಲ ಲೋಟೆಡ್ ನಾಲ್ ಲೋಟೆದಾತು ನೀರು ಪಾಡೊಂದುಲ್ಲೆ ನೆಕ್. ಮಲ್ಲ ಲೋಟೆಡ್ ನಾಲ್ ಲೋಟೆ ನೀರು ಪಾಡಿಯ. ಉಂದೆನಿತ್ತೆ ನಮ್ಮ ಬೆರವುಗ. ಅಂಚನೆ ನೆಕ್ ಎಲ್ಲೆ ಚಮಚಡು ಒಂಜಿ ಚಮಚ ಎಡ್ಡೆ ಮುಂಚಿದ ಪೊಡಿ, ಬೊಕ್ಕ ಒಂಜಿ ಕಾಲ್ ಭಾಗದ ಲಿಂಬೆದ ರಸ, ಲಿಂಬೆದ ಪುಳಿನ ಪುಂಟೊಂದುಲ್ಲೆ. ಉಂದೆನ್ ಪೂರ ಬೆರದು ನಮ್ಮ ಕುಕ್ಕರ್ದ ಮುಚ್ಚಳ ಮುಚ್ಚಿದ ನಾಲ್ ವಿಷಲ್ ದೆಪ್ಪೊಡು. ನಿಕುಲು ನನ್ನಲ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ದೆ ಜನ ಸಬ್ಸ್ಕ್ರೈಬ್ ಮಲ್ಪಂದೆ ಪೋಡ್ಚಿ. ಇತ್ತೆ ತುಲೆ ಒಂದು ಕುಕ್ಕರ್ ವಿಷಲ್ ಆಂಡ್ ಒಂದು ಪೂರ್ತಿಯಾದ ಚಪ್ಪೆ ಹಾಕಿನ ತುಲೆ ಸೂಪ್ ಎಡ್ಡೆ ಒಂಜಿ ಘಮ ಬರೊಂದುಂಡು. ಅಂಚನೆ ತುಲೆ ಶೋಕಾದ್ ಬೈದಂಡು. ಇತ್ತೆ ಒಂದೇ ನಮ್ಮ ಸರ್ವ್ ಮಲ್ಪುಗ. ನಿಕುಲು ಇಷ್ಟ ಆಂಡ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪರೆಗಂತೂ ಮರಪೊಡ್ಚಿ. ಸೂಪ್ ತುಲೆ ಬೆಚ್ಚ ಬೆಚ್ಚ ಸೂಪ್ ಕೋರಿದ ರೆಡಿ ಆಂಡ್. ಜೋಕ್ಲೆಲ್ಲ ಇಷ್ಟ ಆಪುಂಡು, ಮಲ್ಲಗ್ಲೆ ಇಷ್ಟ ಆಪುಂಡು. ಖಂಡಿತವರ ನಿಕ್ಲು ಇಲ್ಲದಕ್ಲೆಗ್ ಈ ಸೂಪುನು ಮಲ್ತ್ ಕೊರ್ಲೆ. ಇತ್ತೆ ಬರ್ಸ ಬನ್ನಗ ಬೆಚ್ಚ ಬೆಚ್ಚ ಕೋರಿದ ಒಂಜಿ ಸೂಪು ಮಜಾನೇ ಮಜಾ ಆಪುಂಡು ಪರ್ಪುನ. ಅಂಚನೆ ಇಷ್ಟ ಆಂಡ ಲೈಕ್ ಕಮೆಂಟ್ ಮಲ್ಪಲೆ. ತುಲೆ ಮಿತ್ತಗ್ ಬೋಡನ ಚೂರು ಲಿಂಬೆದ ರಸ ಪುಂಟುದು ನಮ ಪರನೊಲಿ. ಈ ಸೂಪುನ ಬೆಚ್ಚ ಬೆಚ್ಚ ಕೋರಿದ ಸೂಪ್ ರೆಡಿ ಆತುಂಡು. ಕಡೆ ಮುಟ ತೂಯಿನೈಕ್ ಮಸ್ತ್ ಧನ್ಯವಾದ.